ಕಾರುಣ್ಯ, ನಿಮ್ಮ ತಂದೆಯವರಿಗೆ ನನ್ನ ನಾಗಮಣಿ ಬೇಕಂತೆ, ಇದು ಸರಿನಾ? ಕೃಷ್ಣ, ಹೌದು, ನನ್ನ ತಲೆ ಮೇಲಿರೋ ನಾಗಮಣಿಗೆ ಆಸೆ ಪಟ್ಟಿರೋ ನಿಮ್ಮ ತಂದೆಯವರು. ಹಾಂ, ಸರಿನಾ? ಕೃಷ್ಣ, ಇಲ್ಲ ಕೃಷ್ಣ, ನಮ್ಮ ಪಪ್ಪ ಅಂತವರಲ್ಲ ಕೃಷ್ಣ. ಯಾಕೆ ಕೃಷ್ಣ ನಗ್ತಾ ಇದೆಯಾ? ನಾನು ಯಾವತ್ತಾದರೂ ನಿನಗೆ ಸುಳ್ಳು ಹೇಳಿದ್ದೀನ ಕಾರುಣ್ಯ? ಹಾಂ, ಈ ನಾಗಮಣಿಗೆ ಆಸೆ ಪಟ್ಟೋರು, ಅದನ್ನ ಮುಟ್ಬೇಕು ಅಂದ್ಕೊಂಡೋರು ಯಾರು ಇವತ್ತು ಭೂಮಿ ಮೇಲಿಲ್ಲ ಕಾರುಣ್ಯ. ಅದು ನಿನಗೆ ಗೊತ್ತಿರೋ ವಿಷಯ ತಾನೇ? ಕೃಷ್ಣ, ನಮ್ಮ ಪಪ್ಪ ಏನಾದರೂ ತಿಳಿದೆ ಆಸೆ ಪಟ್ಟಿದ್ರೆ ಅದಕ್ಕೆ ಕ್ಷಮೆ ಇರಲಿ ಕೃಷ್ಣ. ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಮನುಷ್ಯನಿಗೆ ಆಸೆ ಬರೋದು ಸಹಜ, ಆದರೆ ದುರಾಸೆ ಬರಬಾರ್ದು ಕಾರುಣ್ಯ. ಕೃಷ್ಣ, ನಮ್ಮ ಪಪ್ಪಗೆ ಏನು ಮಾಡಬೇಡ ಕೃಷ್ಣ. ನಾನು ಯಾರ ವಿಷಯಕ್ಕೂ ಹೋಗಲ್ಲ, ನನ್ನ ವಿಷಯಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ. ಕೃಷ್ಣ, ದಯವಿಟ್ಟು ನಮ್ಮ ಪಪ್ಪ ತಲೆ ಒಳಗಿರೋ ಈ ವಿಷಯನ ತೆಗೆದುಬಿಡು ಕೃಷ್ಣ. ಅದು ಸಾಧ್ಯ ಇಲ್ಲ ಕಾರುಣ್ಯ, ಸಾಧ್ಯ ಇಲ್ಲ. ಯಾಕೆ ಕೃಷ್ಣ? ಸಾಧ್ಯವಿಲ್ಲ, ಅದು ಹಣೆ ಬರಹ. ಹಣೆ ಬರಹನ ತಿದ್ದೋಕ್ಕೆ ನಾನು ಬ್ರಹ್ಮ ಅಲ್ಲ, ನಾನೊಂದು ನಾಗಸರ್ಪ. ನನಗೆ ಪ್ರೀತಿಯಿಂದ ಪೂಜೆ ಮಾಡೋ ಭಕ್ತರ ಆಸೆ ನೆರವೇರಿಸುವಷ್ಟು ಶಕ್ತಿ ಇದೆ. ಅಷ್ಟು ಬಿಟ್ಟರೆ ಒಬ್ಬರ ಹಣೆ ಬರಹನ ತಿದ್ದೋ ಶಕ್ತಿ ನನ್ನ ಕೈಲಿಲ್ಲ. ಕೃಷ್ಣ, ನಾನು ನಿನ್ನ ಹತ್ರ ತುಂಬ ದಿವಸದಿಂದ ಒಂದು ಮಾತು ಕೇಳಬೇಕು ಅಂತಿದ್ದೆ. ಕೇಳು ಕಾರುಣ್ಯ. ನಾವೆಲ್ಲ ಎಷ್ಟೊಂದು ದೊಡ್ಡವರಾದ್ರೆ ನೀನು ಯಾಕೆ ಇನ್ನೂ ಚಿಕ್ಕವನಾಗೆ ಇದೆಯಾ? <laughs> ನಮಗೆ ಸಾವಿಲ್ಲ, ಹಾಗಾಗಿ ನಾನು ಚಿಕ್ಕವನಾಗೇ ಇದ್ದೀನಿ. ಮನುಷ್ಯನಿಗೆ ಸಾವಿದೆ, ಅದಕ್ಕೆ ಅವನು ಬೇಗ ಬೆಳೀತಾನೆ, ಬೇಗ ಬುದ್ಧಿವಂತನಾಗ್ತಾನೆ, ಅಷ್ಟೇ ಬೇಗ ಅವನಿಗೆ ವಯಸ್ಸಾಗುತ್ತೆ. ಓ ಹೌದಾ? ಹೌದು ಕೃಷ್ಣ, ದಯವಿಟ್ಟು ನಮ್ಮ ಪಪ್ಪ ತಲೆಯಲ್ಲಿರೋ ಈ ಆಸೆನ ತೆಗೆದುಬಿಡು ಕೃಷ್ಣ. ಕೃಷ್ಣ, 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 ಕೃಷ್ಣ. ಏನು ಮಾಡೋದು ನಾನು? ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲ ನಿಮಗೆ. ನಮ್ಮ ಪಪ್ಪಗೆ ಏನಾದರೂ ತೊಂದರೆ ಆದರೆ? ಇಲ್ಲ, ನಮ್ಮ ಪಪ್ಪಗೆ ನನ್ನ ಬುದ್ಧಿ ಕಲಿಸ್ಲೇಬೇಕು, ಕಲಿಸ್ಲೇಬೇಕು ನಮ್ಮ ಪಪ್ಪಗೆ. ಏ ಕಾರುಣ್ಯ. ಅಜ್ಜಿ, ಏನು ಮಾಡ್ತಾಯಿದ್ದೆ? ಇಲ್ಲೇ ಮಲ್ಕೊಂತೀಯಾ? ಇಲ್ಲ ಅಜ್ಜಿ, ಮನೆಗೆ ಹೋಗ್ತೀನಿ, ನಮ್ಮ ಅಮ್ಮನ ಭಯ ಪಡ್ತಾರೆ. ಹೌದು, ಯಾಕೆ ನಿಮ್ಮ ಅಪ್ಪನು ಇಲ್ಲಿಗೆ ಬಂದಿರೋದು? ನೋಡಜ್ಜಿ, ಅತ್ತೆದು ಶ್ರೀಮಂತ ಆಯ್ತಲ್ಲ, ಅವತ್ತು ನಾವೆಲ್ಲ ರೆಡಿಯಾಗಿ ನಿಂತಿದ್ರೆ ನೀವೇನಾದರೂ ಶ್ರೀಮಂತಕ್ಕೆ ಹೋದ್ರೆ ನಾನು ಕತ್ತು ಕೊಯ್ಕೊಂಡು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಭಯ ಇಡ್ಸಿದ್ರು. ಅದೇ ಟೈಮ್ಗೆ ಜಯಮಜ್ಜಿ ಬಂದ. ಜಯಮಜ್ಜಿ ಹೋಗ್ಬಿಟ್ಟು ಅಲ್ಲಿ ಮನೇಲಿ ಹೇಳ್ಬಿಟ್ಟವಳೆ. ಅದಕ್ಕೆ ನಮ್ಮ ಬಂಬುಜ್ಜಿ ಹ್ಞೂ, ಸರೋಜಿ ಅತ್ತಿಗೆ ಸಾವಿತ್ರಿ ಅತ್ತಿಗೆ ಬಂದು ಜಗಳ ಮಾಡಿದ್ರು, ಅದಕ್ಕೆ ಕೋಪ ಮಾಡ್ಕೊಂಡು ಇಲ್ಲಿಗೆ ಬಂದಿರೋದು. ಅಯ್ಯೋ, ಏನು ಇವನಿಗೆ ಬಂದಿರೋದು? ಹಾಂ, ತಂಗಿ ಶ್ರೀಮಂತ ಅಲ್ಲಪ್ಪ, ಓಡಾಡ್ಕೊಂಡು ಏನನ ಮಾಡೋಣ ಅನ್ನೋ ಬುದ್ಧಿನೇ ಇಲ್ಲಲ್ಲ ಯಾಕೆ? ಅಜ್ಜಿ, ನೀನು ಒಬ್ಬಳಿಂದನೇ ಅಜ್ಜಿ ಸಾಧ್ಯ. ನಮ್ಮ ಅಪ್ಪನಿಗೊಂದು ಒಳ್ಳೆ ಬುದ್ಧಿ ಕಲ್ಸಜ್ಜಿ. ಏನು ಮಾಡ್ಬೇಕಮ್ಮ, ಏನು ಮಾಡ್ಬೇಕಂತೇಳು, ನಾನು ಹೇಳ್ತೀನಿ, ಹಂಗೆ ಮಾಡಜ್ಜಿ ನೀನು. ಹ್ಞೂ ಸರಿ, ಅದೇನೋ ಹೇಳಮ್ಮ. ಓ ಇಷ್ಟೇನಾ? ಹ್ಞೂ ಅಜ್ಜಿ, ಸರಿ ಬಿಡು. ಸರಿ ಸರಿ ಆಯ್ತು, ಇವಾಗ ಹೇಳಿದ್ದಲ್ಲ ಮಾಡ್ತೀನಿ ಬಿಡು. ಅಲ್ಲ, ಇವನು ಯಾಕೆ ಹಿಂಗೆ ಆಡ್ತಾವನೆ ಅನ್ನೋದೇ ನಂಗೆ ತಿಳಿತಾ ಇಲ್ಲ. ಏನು ದುರ್ಬುದ್ಧಿ ಬಂತು? ಹಂಗೆ ಅಜ್ಜಿ, ನಮ್ಮ ತಾತನ ದುಡ್ಡು ಕೊಡು, 10 ಲಕ್ಷ ಇಸ್ಕೊಂಬೋಗು, 5 ಲಕ್ಷ ಇಸ್ಕೊಂಬೋಗು ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನ ಮೇಲೆ ಜಗಳ. ಏನಕ್ಕಂತ ಇವ್ನಿಗೆ 10 ಲಕ್ಷ 5 ಲಕ್ಷ? ಏನು ಇರೋಕ್ಕೆ ಮನೆ ಇಲ್ಲ ಇವನ್ಗ, ಹಾಕೊಳಕ್ಕೆ ಬಟ್ಟೆ ಇಲ್ಲ, ದುಡಿಯೋಕೆ ದಾರಿ ಇಲ್ಲ. ದುಡಿತಾನಲ್ಲ, 20-35 ಸಾವಿರ ಸಂಬಳ ಬರ್ತದೆ. ಏನ ಸಂಬಳದಾಗ ಹೆಂಡತಿ ಮಕ್ಕಳನ್ನ ಸಾಕಕ್ಕೆ ಇವ್ನಿಗೆ ಹೋಗ್ತಾ ಇಲ್ಲ. ಕಂಡೋರ್ ದುಡ್ಡಾಗೇನ? ಕಂಡೋರ್ ಹತ್ರ ದುಡ್ಡು ಇಸ್ಕೊಳಷ್ಟು ಬೆಲೆ ಕಮ್ಮಿ ಆಗ್ತದೆ. ಇವನ್ಗೇನು ಬುದ್ಧಿ ಇಲ್ಲೇನೆ ನಿಮ್ಮ ಅಪ್ಪನ್ಗ? ನಿಮ್ಮ ತಾತನು ತಾನೇ ಇಷ್ಟಪಟ್ಟು ಕೊಡೋಷ್ಟು ಕೊಟ್ಟವನಲ್ಲ, ಈಸ್ಕೊಂಡು ಬಿಂಕಗ ಇರಬೇಕು. ಪದೇ ಪದೇ ಕಾಸು ಕಾಸು ಅಂತಂದ್ರೆ ಯಾರು ಬೀಳಾಗೋದು? ಕೊಡೋರೇನೋ ಅವ್ರು ಕೊಡ್ತಾರೆ, ಯಾರು ಹೇಳಿ ಬೀಳಾಗೋದು? ನಾವೇ ಬೀಳಾಗೋದು. ಇವನ್ಗೇನು ಬುದ್ಧಿ ಇಲ್ಲ? ನಾನು ಹೇಳ್ತೀನಿ ಸುಮ್ಮನೆ, ಉಗಿತೀನಿ ಸುಮ್ಮನೆ ಅವನ್ಕ ಸರಿಯಾಗಿ. ಬೆಳಗ್ಗೆ ಉಗಿದು ಬುದ್ಧಿ ಹೇಳ್ತೀನಿ. ಸರಿ ಅಜ್ಜಿ, ನಾನು ಓದ್ತೀನಿ ಅಜ್ಜಿ ಮನೆಕ. ಹ್ಞೂ ಸರಮ್ಮ, ಹೋಗು.
ಅಲ್ಲ, ಯಾಳಾದೊಳಗೆ ಎತ್ತೊಲ್ಟೋಗ್ಬಿಟ್ಲು ಇವಳು ಹೊಟ್ಟೆ ಹುಟ್ಟೋಗ. ಹಾಂ, ಇಷ್ಟೊತ್ತಾಯ್ತು ಇನ್ನೂ ಪತ್ತೆ ಇಲ್ಲ ನೋಡು. ಲೇ ಶಿಕ್ಕೊನೆ, ಲೇ ಲೇ ಶಿಕ್ಕೊನೆ, ಜಯ ಜಯ ಜಾಗೇಡು ಜಂಗನ್ನೋಡಾಗೇಡು. ಲೇ ಬಾರ ಇಲ್ಲಿ. ಏನು ಹೇಳ? ಅಲ್ಲ, ಶ್ರೀಮಂತ ಮಾಡ್ತಾರೆ, ಅಲ್ಲಿಗೆ ಬರ್ಬೇಕಾಗಿತ್ತು ತಾನೇ ನೀನು? ಓ ಉದ್ಯೋಗ ನೋಡು. ಹ್ಞೂ, ನಾನು ಬರೀ ಮೂಲಕ ಊರಿಗೆ ಇಗ್ತಾ ಇದ್ದೆ ನೋಡ್ನಾ ಬಗ್ಗೆ. ಹ್ಞೂ, ಹೊಟ್ಟಿಗೆ ಮುಂದಕ್ಕೆ ಬಂದಿಲ್ವ ಇನ್ಯಾಗ ಸುಮ್ಮನೆ ಅಂದ್ಬಿಟ್ಟು ಹೋಗತ್ತ ದಬಾಗಬಿಟ್ಟೆ. ಹ್ಞೂ, ಹೊಟ್ಟಿಗೆ ಮುಂದಕ್ಕೆ ಬಂದಿರೋರ್ಗೆ ಶ್ರೀಮಂತ ಮಾಡೋದು, ಅದೇನು ಮಾತುಗಳಂತ ಮಾತಾಡ್ತೀಯ ನಿನ್ಲೆ? ಅದೇ ಅದೇ, ಇವಾಗ ನೀನ್ಯಾಕ ಇಷ್ಟೊತ್ತಿನಾಗ ಕರಿ ಸೀರೆ ಉಟ್ಕೊಂಡು ಬಿಳಿದವಂಗ ಹಿಂಗೆ ನಿಂತ್ಕೊಂಡಿದ್ಯಾ? ಏನು ಕರಿ ಸೀರೆ ಉಟ್ಕೊಂಡು ಬಿಳಿದವಂಗ ಹಿಂಗೆ ನಿಂತ್ಕೊಂಡಿದ್ಯಾ ಯಾಕ ಆನೆ? ಲೇ, ಇವಳು ಅಂಬುಜಿ ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ ಲೇ ಕೃಷ್ಣ, ಅದು ಎತ್ತ ಹೋಗ್ಬಿಟ್ಲು ಏನೋ, ನಂಗೆ ದಿಗ್ಲಾತದ್ಲೆ. ವಯಸ್ಸುಡಿಗೆ ಎಲ್ಲ ನಡಿ, ಬದಲ್ ನಡಿ, ಎತ್ತ ಹೋಗಿತ್ತಾಳೆ.
ಅತ್ತೆ.
ಸಾವಿತ್ರಿ ಇನ್ನ ಬಂದಿಲ್ಲಲೇ ಅಂಬುಜಿ.
ಹಲೋ ಸಾವಿತ್ರಕ್ಕ, ನಾನು ಗೀತಾ. ಹೇಳಮ್ಮ ಗೀತಾ. ಅಕ್ಕ, ಅಂಬುಜತ್ತೆ ಇಲ್ಲಿಗೆ ಬಂದವಳೆ. ಅಂಬುಜತ್ತೆ ನಿಮ್ಮನೆಗೆ ಬಂದವಳ?
ಅಯ್ಯೋ, ಅವಳು ಅಟ್ಟುದ್ದೋಗ ಏನಕ್ಕಂತೆ ಹೋಗಿರೋದು ಕೇಳು.
ಏನಕ್ಕೆ ಬಂದಿರೋದು ಗೀತಾ? ಅಕ್ಕ, ಅಂಬುಜತ್ತೆ ಈ ಒಡವೆ ಬಾಕ್ಸ್ ತಲೆ ಮೇಲೆ ಇಟ್ಕೊಂಡು ಆ ಊರಿಂದ ನಡ್ಕೊಂಬಂದಂತೆ ಇಲ್ಲಿ ಗಂಟ ಒಡವೆ ಇಸ್ಕೊಂಡು ಹೋಗಕ್ ಬಂದವಳೆ. ಅಯ್ಯೋ ಭಗವಂತ, ಯಾರಾದ್ರೂ ಒಬ್ರು ಬಂದು ಇಸ್ಕೊಂಡ್ ಬರ್ತಾ ಇದ್ರಲ್ಲ ಒಡವೆನ. ಇವಾಗ ಆಯಮ್ ನೆನ್ಕ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡ್ ಬಂದಿರೋದು?
ಹ್ಞೂಪ್ಪ, ನಾವು ಅಂಬುಜತ್ತೆ ಅಂದರೆ ಅಂಬುಜತ್ತೆ, ಇಲ್ಲಿಂದ ಅಲ್ಲಿಗೆ ಹೋಗೋಣ ನೋಡೋದು ಒಡವಿಂದ್ಕೊಂಬರಕ. ಅಯ್ಯಪ್ಪ, ಅದು ಹೇಳು.
ಹ್ಞೂ, ಏನು ಮಾಡೋಕ್ಕಾಗಲ್ಲ, ಇಲ್ಲ ಅವಳೆ ಅತ್ತೆ ಮಲ್ಕೊಂಡವಳೆ. ಬೆಳಗ್ಗೆನೆ ನಮ್ಮ ಮನೆ ಕೈ ಕಳಿಸ್ತೀನಿ. ಹ್ಞೂ ಸರಮ್ಮ, ಗಾಡಿನಾಗ ಕಳಿಸ್ಕೊಡಮ್ಮ. ತಿರ್ಗಿ ನಡ್ಕೊಂಡು ಗಿರ್ಕೊಂಡ್ ಬಂದ್ಬಿಟ್ಟಾಳುವ? ಇಲ್ಲ ಇಲ್ಲ, ನಮ್ಮ ಮನೆ ಜೊತೆ ಕಳಿಸ್ತೀನಕ್ಕ. ಇಲ್ಲೇ ಅವಳೆ, ಆಮೇಲೆ ಭಯ ಪಡ್ಬೇಡ್ರಿ. ಹ್ಞೂ ಸರಿನಮ್ಮ, ಆಯ್ತು. ಅದೇ ಒಡವೆ ಹಾಕೊಂಡು ಹೋಗಿದ್ದಲ್ಲ ಗೀತಾ, ಒಡವೆನ ಇಸ್ಕೊಂಬರಕ್ಕ ನಡ್ಕೊಂಡೇ ಹೋಗೋಳಂತೆ ಇಲ್ಲಿಂದ.
ನೋಡಮ್ಮ, ನೋಡಿ ಇವಳು ಕತೆ. ಇವಳು ಒಟ್ಟುದ್ದೋಗ ಹೇಳಮ್ಮ, ಏನು ಕೆಲಸ ಕೊಡ್ತಾಳೆ ಇವಳು. ಥೂ, ಜಯ ಜಯ ಜಾಗೇಡು ಜೈನ್ ಗೈನು ರಾಕೇಡು. ಬಾಯಿ ಮುಸ್ಕೊಂಡು ನಿಂತ್ಕೊಳ್ಳಲೆ.
ಕೃಷ್ಣನ, ಊಟ ತಿನ್ಬಾಣ.
ಏ, ಊಟ ಆಯ್ತಮ್ಮ, ಊಟ ಆಯ್ತು. ಎಲ್ಲ ತಿಂದೆ? ನಾನು ಎಲ್ಲ ತಿಂತೀನಿ. ನಿಂಗೆ ಯಾಗ ಗುಂಡ ಗುಂಡ, ನಿಂಗೆ ಯಾಕೆ ಹೇಳೋ? ನಿಂಗೆ ಸರಿಯಾಗಿ ಎರಡು ಬಿಗಿ ಬೇಕಲ್ಲೇ. ಬಿಗ್ದಿದ್ಯಾ ಬಿಗ್ದಿದ್ಯಾ ಅಮ್ಮ? ಇವಾಗ್ರಷ್ಟು ಮನ್ಸಿಗೆ ಸಮಾಧಾನ ಆಯ್ತಮ್ಮ. ಹ್ಞೂ, ನೋಡ, ಅಲ್ಲೋಗಿ ಬಿದ್ದವಳಂತೆ.
ಬಾ ಕೃಷ್ಣನ.
ಹೇಳಮ್ಮ, ನಡಿ ನಡಿ, ಹೋಗತ್ ಬಿದ್ಗಣ. ಇಷ್ಟೇ ಜೀವನ. ಲೇ ವಾಣಿ, ಶನಗಳೇನಾ? ಹ್ಞೂ, ಶನಗಳು ಶನಗಳೇ.
ಕೃಷ್ಣಣ್ಣ, ಏನೋ ಮದ್ವೆ ಅಂತ ಇದ್ರು?
ಊರಮ್ಮ, ಅವನು ನೇತ್ರ ತಮ್ಮನು ರಮೇಶ್ನು ಇವಳು ಒಬ್ರಿಗೊಬ್ರು ಇಷ್ಟಪಟ್ಬಿಟ್ಟವ್ರೆ. ಅವಳು ನಾನು ಅವನ್ನೇ ಮದುವೆ ಆಗೋದು ಅಂತವಳೆ. ಅವನು ಇವಾಗ ಹೋದವನಲ್ಲ ಚೆನ್ನಾಗಿ, ಬೆಂಗಳೂರಾಗ ಕೆಲ್ಸಕ್ಕೆ ಹೋದಾನೆ. ಹ್ಞೂ, 60,000 ಸಂಬಳ. ಅದಕ್ಕೆ ಅವನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ. ಊರಾಗಿನ ಹುಡುಗನೇ, ನಾವು ಚಿಕ್ಕ ಹುಡುಗನಾಗಿಂದ ನೋಡಿರೋದೆ, ಒಳ್ಳೆ ಹುಡುಗನು, ಅವನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ. ಮದುವೆ ಮಾಡ್ಕೊಂಡು ಅವರು ಬೆಂಗಳೂರು ಸೇರ್ಕೊಂತಾರೆ. ಇವಳು ಹೆಂಗೋ ಓದವಳೆ, ಇಬ್ಬರು ಕೆಲ್ಸಕ್ಕೆ ಹೋಗ್ಕೊಂಡು ಆರಾಮಾಗಿರ್ತಾರೆ.
ಹೌದೇನೋ?
ನಿಮ್ಮ ಅಮ್ಮನು ನಾನು ಅವಳು ನೇತ್ರನ ರಮೇಶನ್ನ ಸಾಕಿರೋದು, ಕೊಡ್ರಿ ಅಂತಂದಂತ ನೀವು ಅಮ್ಮನೂ. ಅದಕ್ಕೆ ಬೋಡಿ ಎಲ್ಲ ಒಪ್ಕೊಂಡವ್ರಮ್ಮ. ಅವನಿಗೆ ಕೊಟ್ಟು ಮದುವೆ ಮಾಡೋದೆ ಅಷ್ಟೇ. ನಿನ್ನ ಸೊಸೆ ಕೊಡ್ತಾಳೇನು ಅವಳು? ಹೈ ಲೆವೆಲ್ಲು ಕೊಡಿಲ್ಲ ಅಂತಂದರೆ ಓಡಾಗ ಮದುವೆ ಆದಾರೆ. ನಾನು ಸುನೀತಿ ಕೇಳಿದ್ದೀನಿ, ನೋಡಮ್ಮ, ಇಲ್ದಿದ್ದೆಲ್ಲ ನೀನೇ ಅನಾಹುತ ಮಾಡ್ಕೊಂಬೇಡ, ಅವನು ಒಳ್ಳೆ ಹುಡುಗನು, ಯಾರೂ ಇಲ್ಲ, ಕೊಟ್ಟು ಮದುವೆ ಮಾಡು ಅಂತ ಹೇಳಿದ್ದೀನಿ. ಅದೇ ಮೂತಿ ತಿರ್ಕೊಂಡು ಒಳಕ್ಕೆ ಹೋದ್ಲ. ಅದೇ ಮಾಡ್ತಾಳ, ಅದೇ ಕದನ, ಹೋಗು. ಒಟ್ನಾಗೆ ಸುನೀತಿ ಮೈಯಾಗಿರೋದೆಲ್ಲ ವಿಷ ಅತ್ತೆ. ವಿಷ ಅಂದರೆ ವಿಷ. ಹ್ಞೂ, ಸಾವಿತ್ರಮ್ಮನಾಗ ಕಾಲು ಭಾಗ ಏನೋ 5% ಒಳ್ಳೆ ಬುದ್ಧಿ ಇಲ್ಲ. ಹ್ಞೂ, ಅಂತ ಓಲು ಎಣ್ಣೆ ಇಂಥ ತಿನ್ಬೋದ್ನಾಗ ಅವಳ ಸುದ್ದಿ ಮಾತಾಡೋದೇನು ಗಾಶಾರ ಇತ್ತು ನಮ್ಗೆ. ನಡಿ, ಈಕಿದಾಗ ಬೋಡಿ ಸುದ್ದಿಗೆ ಹೋಗಿರಿ ಅಂತಂದ್ರೆ ನಾವಿರೋದೇ ಇಲ್ಲ ನಿಮ್ಮ ಜೊತೆಗ, ನಾವು ಬೇರೆ ಮನೆ ಮಾಡ್ಕೊಂಡು ಇರ್ತೀರಿ ಅಂತ ಹೇಳಿದ್ದೀನಿ. ಸಾವಿತ್ರಮ್ಮ, ನೀವು ಬೇಜಾರು ಮಾಡ್ಕೊಂಡು ಪರವಾಗಿಲ್ಲ.
ಅಯ್ಯ, ಹಂಗೆ ಮಾಡೋಣ. ಏನು ಅಂಥವ್ರ ಜೊತೆಗಿರೋದು? ಹಂಗೆ ಮಾಡಿ. ಇವಾಗ ಸ್ಕೂಲಾಗ ಅಡುಗೆ ಮಾಡಕ್ ಹೋತಾಳೇನೋ?
ಹ್ಞೂ, ಓದಾಳೆ ಓದಾಳೆ. ಇವನ ಅಂಗಡಿ ಹತ್ರ ಬಿಗಿತಾನೆ. ಇವಳು ಬೋಡಿ ಬೆಳಗ್ಗೆ ಹುಲ್ಲು, ಸಾಯಂಕಾಲ ಹುಲ್ಲು, ಹಸುಗಳು ಎರಡವೆ. ಇವಳು ಮನೆಗೆ ಸೇರೋದದೆ. ಹೌದು, ಮದುವೆ ಲಗ್ನ ಪತ್ರಿಕೆ ಕೊಡೋಕೆ ಯಾರು ಹೋಗೋದು? ಹಾಂ, ಯಾರು ಹೋಗೋದು ಬೇಡ. ದೊಡ್ಡವನ್ನೇ ಕಳ್ಸೋಣ. ದೊಡ್ಡವನೂ ಸರೋಜಿನ ಇಬ್ಬರನ್ನೂ ಕಳಿಸ್ಬೇಕು. ಇನ್ಯಾರು ಹೋಗೋದು ಬೇಡ. ಸರೋಜಿ ಆದರೆ ಏನಾರು ಮಾತಾಡಿದ್ರೆ ಸರಿಯಾಗಿ ಮಕ್ಕ ತುಂಬ ಥೂ ಅಂತ ಉಗ್ಗಿತಾಳೆ. ಹ್ಞೂ, ಇನ್ಯಾರು ಮಾತಾಡಲ್ಲ. ಅವರಿಬ್ಬರನ್ನೇ ಕಳಿಸ್ಬೇಕು. ಎಲ್ಲರ ಮನೆಗೂ ಅಷ್ಟೇ, ಅವರಿಬ್ಬರನ್ನೇ ಕಳಿಸ್ಬೇಕು. ಏಯ್, ಬೋಡಿ ದೊಡ್ಡೋಳ ಆ ಮನೆಕ ಗ್ಯಾಪ್ಕ ಇಟ್ಕೊಂಬಿಟ್ರಿ. ಅವಳಿಗೆ ಮಾತ್ರ ಸೀರೆ ಕೊಡಬೇಕು, ಇವಳಿಗೆ ಸೀರೆ ಕೊಡಂಗಿಲ್ಲ.
ಅಲ್ಲತ್ತೆ, ಇಬ್ರು ಅವರಲ್ಲ.
ಇಬ್ಬರು ಇರಲಿ, ಮೂವರು ಇರಲಿ, ಆರು ಜನ ಇರಲಿ, ಮನೆಗೆ ಯಜಮಾನಿ ಅವಳು, ನನ್ನ ಮಗಳು. ಅವಳಿಗೆ ಕೊಡ್ಬೇಕು ಸೀರೆ.
ಹ್ಞೂ, ಸರಿ ಅತ್ತೆ, ಆಯ್ತು. ಹ್ಞೂ, ಬಾತೆ ಅಣ್ಣ, ಬಾಣ ನಡೀರಿ, ಮಲ್ಕ ನಡೀರೆ. ಮುಂದುವರಿಯುವುದು.